ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ ಕಬ್ಬ ಹರಿಗಿದ ಮೂರನೇ ತಿಂಗಳಲ್ಲಿ ಯಾವ್ಯಾವ ಲಾಗುಡಿ ಹಾಕಾಕದೇವು ಅಂತ ಈ ವಿಡಿಯೋದಾಗ ತಿಳಿಸ್ತೇನು. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ವಿಡಿಯೋನ ನೋಡ್ಕೊಂಬರೋಣ ರೈತ ಬಾಂಧವರೇ.
ರೈತ ಬಾಂಧವರೇ, ಕಬ್ಬು ಹರಗಿದ ಮೂರು ತಿಂಗಳ ನಂತರ ಮತ್ತೆ ನಾವು ರಸಗೊಬ್ಬರಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ರೈತ ಬಾಂಧವರೇ, ಈಗ ನಾವು ತಂದಿರುವ ರಸಗೊಬ್ಬರಗಳನ್ನ ಎಲ್ಲ ಚೀಲಗಳನ್ನು ನಾವು ಸನ್ಕಿಲೆ <clears throat> ಕೂಡ್ಸೋಗೋಸ್ಕರ ನಾವು ರೆಡಿ ಮಾಡಿದ್ದೀವಿ. ಹಾಗೆ ರೈತ ಬಾಂಧವರೇ, ಕಬ್ಬು ಹರಗಿದ ಮೂರು ತಿಂಗಳ ನಂತರ ಕಬ್ಬು ಯಾವ ರೀತಿ ಇದೆ ನೋಡಿ. ಇದು ಹೊರೈಟಿ ಬಂದುಬಿಟ್ಟು Coimbatore eighty six zero thirty two Coimbatore ಅಂತ. ಇದು ಕಬ್ಬು ಚೆನ್ನಾಗಿ ಬಂದಿದೆ ರೈತ ಬಾಂಧವರೇ. ಹಾಗೆ ನಾನು ಕಬ್ಬು ಹರಗುವಾಗ ಯಾವ್ಯಾವ ರಸಗೊಬ್ಬರಗಳನ್ನ ಹಾಕಿದ್ದೀನಿ ಅನ್ನೋದನ್ನು ನಾನು ಒಂದು ವಿಡಿಯೋದಲ್ಲಿ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನ್ನಲ್ಲಿ ಹಾಕ್ತೀನಿ. ರೈತ ಬಾಂಧವರೇ, ಈ ರೀತಿ ಕೊಯಮತ್ತೂರು ಅನ್ನೋದು ನಾವು ಮೂರು ಫೂಟ್ ಸಾಲುಗಳಲ್ಲಿ ಇದು ಕಬ್ಬಿದೆ, ನಾಲ್ಕು ಫೂಟ್ ಸಾಲು ನಾವು ಬಿಟ್ಟಿಲ್ಲ. ಆದ ಕಾರಣ ಇದು ಸ್ವಲ್ಪ ಕಬ್ಬು ಈಗ ಗಿಡದ ನೆರಳಿಗೋಸ್ಕರ ಸ್ವಲ್ಪ ಹೈಟ್ ಕಡಿಮೆ ಆಗಿದೆ ರೈತ ಬಾಂಧವರೇ. ಈ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಕಬ್ಬು ಹರಗಿದ ಮೇಲೆ ಏನು ನಾವು ರಸಗೊಬ್ಬರ ಹಾಕಿದ್ದೀವಿ, ಅದರಿಂದ ಸ್ವಲ್ಪ ಇಂಪ್ರೂವ್ನ ಆಗಿದೆ. ಆದ ಕಾರಣ ನಾವು ಈಗ ಮೂರು ತಿಂಗಳು ನಾವು ಕಬ್ಬ ಹರಗಿ ಮೂರು ತಿಂಗಳ ಮೇಲೆ ಆಯಿತು. ಅದಕ್ಕೋಸ್ಕರ ನಾವು ಮತ್ತೆ ಇದೊಂದು ಡೋಸ್ ಕೊಡಬೇಕು ಅಂತ ನಾವು ಕೊಡ್ತಾ ಇದ್ದೀವಿ. ಅವು ಯಾವ್ಯಾವ ರಸಗೊಬ್ಬರಗಳನ್ನ ಈಗ ಕೊಡ್ತಾ ಇದ್ದೀವಿ ಅನ್ನೋದನ್ನು ನೋಡೋಣ ಬನ್ನಿ ರೈತ ಬಾಂಧವರೇ. ರೈತ ಬಾಂಧವರೇ, ನಾನು ಈಗ ಟೋಟಲಾಗಿ ಎಂಟು ಚೀಲ ರಸಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ಹಾಗೆ ಎರಡು ಕೆ ಜಿ ಹುಮಿಕ್ ಆಸಿಡನ್ನು ಹಾಕ್ತಾ ಇದ್ದೀನಿ. ಮೊದಲನೇದಾಗಿ ರೈತ ಬಾಂಧವರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡು ಚೀಲ ಹಾಕ್ತಾ ಇದ್ದೀವಿ. ರೈತ ಬಾಂಧವರು, ಇದರಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಯೂರಿಯಾ ಇರುತ್ತೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಫಾಸ್ಫರಸ್ ಇರುತ್ತೆ. ಆದ ಕಾರಣ ನಾವು ಇದು ಬೇಗ ನೀರಿನಲ್ಲಿ ಕರಗುತ್ತೆ, ಅದ್ರಗೋಸ್ಕರ ನಾವು ಇವು ಎರಡು ಚೀಲಗಳನ್ನ ತೊಗೊಂಡಿದ್ದೀವಿ. ಎರಡನೇದಾಗಿ ಕಬ್ಬು ದಪ್ಪ ಆಗೋಕ್ಕೋಸ್ಕರ ಪೊಟ್ಯಾಶಿಗಳನ್ನ ಎರಡು ಚೀಲ ಪೊಟ್ಯಾಷಿಯನ್ನ ತೊಗೊಂಡಿದ್ದೀವಿ. ಹಾಗೆ ಡಿ ಎನ್ ಪಿ ಅನ್ನೋದನ್ನು ಆರ್ಗ್ಯಾನಿಕ್ ಗೊಬ್ಬರವನ್ನು ಯೂಸ್ ಮಾಡ್ತಾ ಇದ್ದೀವಿ ರೈತ ಬಾಂಧವರೇ. ಹಾಗೆ ಕ್ಯಾಲ್ಸಿಯಂ ನೈಟ್ರೇಟ್ ಕಬ್ಬು ಸೀಳಬಾರ್ದು ಅಂತ ಎರಡು ಚೀಲ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಬೇರು ಬಿಡುಗೋಸ್ಕರ ನಾವು ಹುಮಿಕ್ ಆಸಿಡ್ ಎರಡು ಚೀಲ ನಾವು ತೊಗೊಂಡಿದ್ದೀವಿ. ರೈತ ಬಾಂಧವರೇ, ಇದು ಮೂರು ತಿಂಗಳ ನಂತರ ನಾವು ಹಾಕೋ ರಸಗೊಬ್ಬರ. ದಯಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರೈತ ಬಾಂಧವರು, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.